ಇಲ್ಲಿನ ಮೋದಿಜಿ ಭಕ್ತರು ಅಷ್ಟೇ ಭಕ್ತಿಯಿಂದ ನೋಡುವ ಎಲಾನ್ ಮಸ್ಕ್ನ ಎಐ ಟೂಲ್ ಈ ಭಕ್ತರಿಗೆ ಕೊಟ್ಟಿರುವ ಶಾಕ್ ಎಂಥದ್ದು? ಇಲ್ಲಿ ಬೇರೆ ಯಾರೇ ಹೇಳಿದ್ರೂ ಅವರ ಮೇಲೆ ಮುಗಿ ಬೀಳ್ತಿದ್ದ ಅಂಧ ಭಕ್ತರು ಈಗ ಕೈ ಕೈ ಹಿಡಿಸಿಕೊಂಡು ಕೂತಿರೋದು ಯಾಕೆ? ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಒಬ್ಬರೇ ಹೇಳುವಷ್ಟು ನಿಷ್ಠುರವಾಗಿ ಈ ಎಐ ಟೂಲ್ ಹೇಳಿದ್ದೇನು? ಅದನ್ನ ಕೇಳಿ ಬಿಜೆಪಿ ಅಭಿಮಾನಿಗಳು ಉರಿದು ಬೀಳ್ತಾ ಇರೋದು ಯಾಕೆ? ಎಲಾನ್ ಮಸ್ಕ್ ಒಡೆತನದ ಎಕ್ಸ್ನ ಎಐ ಟೂಲ್ ಆಗಿರುವ ಗ್ರಾಕ್ ಸಿಕ್ಕಾಪಟ್ಟೆ ಸದ್ದು ಮಾಡಿಬಿಟ್ಟಿದೆ. ಮೋದಿ ಭಕ್ತರೆಲ್ಲ ಆಕ್ರೋಶಗೊಂಡಿದ್ದಾರೆ. ಈ ಎಐ ಚಾಟ್ ಬೋಟ್ ಇತ್ತೀಚಿನ ಆವೃತ್ತಿ Grok 3 ಸದ್ಯಕ್ಕಂತೂ ಉಚಿತವಾಗಿ ಲಭ್ಯವಿದೆ. ಇದು ಯಾವುದೇ ರಾಜಕೀಯ ಪಕ್ಷಗಳು ನೀಡಲಾರದ ಅಥವಾ ನೀಡೋಕೆ ಹಿಂಜರಿಯಬಹುದಾದ ಉತ್ತರಗಳನ್ನು ಕೊಡತ್ತೆ. ಹಾಗಾಗಿ ರಾಜಕೀಯ ವಲಯದಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿದೆ. ಅಷ್ಟಕ್ಕೂ ಈಗಾಗಿರೋದೇನು? ಎಐ ಚಾಟ್ಬಾಟ್ ಗ್ರೋಕ್ ಅನ್ನ ಭಾರತದ ಅತ್ಯಂತ ಕೋಮುವಾದಿ ರಾಜಕಾರಣಿ ಯಾರು ಅಂತ ಕೇಳಲಾಗಿದೆ. ಅದಕ್ಕೆ ವಿಪಕ್ಷ ಕಾಂಗ್ರೆಸ್ ಕೂಡ ಕೊಡಲಾರದಂತಹ ಉತ್ತರವನ್ನ ಗ್ರೋಕ್ ಕೊಟ್ಬಿಟ್ಟಿದೆ, ಅಥವಾ ಕಾಂಗ್ರೆಸ್ ನೀಡಬಹುದಾಗಿದ್ದಂತ ಉತ್ತರವನ್ನ ಗ್ರೋಕ್ ಕೊಟ್ಟಿದೆ. ಒಂದು ವೇಳೆ ಗ್ರೋಕ್ ಕೊಟ್ಟಂತ ಉತ್ತರವನ್ನ ಕಾಂಗ್ರೆಸ್ ಕೊಟ್ಟಿದ್ರೆ ಜಾರ್ಜ್ ಸೋರೋಸ್ ಕಡೆಯಿಂದ ಹಣ ಪಡೆದು ಮಾಡಲಾಗ್ತಿದೆ ಅನ್ನೋ ಪ್ರತಿಕ್ರಿಯೆ ಬಿಜೆಪಿ IT cell ಕಡೆಯಿಂದ ಬರ್ತಾ ಇತ್ತು. ಅಥವಾ ಯಾರೇ ಹಾಗೆ ಮಾತಾಡಿದ್ರು ಕಾಂಗ್ರೆಸ್ ಮಂದಿ ಅಂತ ಅಂತವರನ್ನ ಜರಿಯಲಾಗ್ತಿತ್ತು, ಹಣಕ್ಕಾಗಿ ಮಾರ್ಕೊಂಡಿದ್ದಾರೆ ಅಂತಾನೂ ಹೇಳಲಾಗ್ತಿತ್ತು. ಕಡೆಗೆ ದೇಶದ ವಿರುದ್ಧ ಅಂತಾರಾಷ್ಟ್ರೀಯ ಪಿತೂರಿ ಅಂತ ಪಕ್ಕಾ ರಾಜಕೀಯ ರಿಯಾಕ್ಷನ್ ಬಂದ್ಬಿಡ್ತಾ ಇತ್ತು. ಇದೇ ಜನ ಸೋನಿಯಾ ಗಾಂಧಿ ಅವರನ್ನ ತಮ್ಮ ಮನಸ್ಸಿಗೆ ಬಂದಂತೆ ಆಡಿಕೊಂಡಾಗ್ಲೂ ಈ Grok 3 ಅವರನ್ನ ತಡೆದಿತ್ತು. ನೀವು ಅಂದ್ಕೊಂಡ ಹಾಗೆ ಅಲ್ಲ, ಸುಮ್ಮನೆ ಸುಳ್ಳು ಹೇಳ್ಕೊಂಡು ಓಡಾಡಬೇಡಿ ಅಂತ ಹೇಳಿ ಅವರೆದುರು ಸತ್ಯವನ್ನ ತೆರೆದಿಟ್ಟಿತ್ತು. ಹೀಗೆ ಭಕ್ತ ಮಂಡಳಿಯ ಬಾಯಿ ಮುಚ್ಚಿದ್ದು ಇವರು ಹೇಳೋ ಹಾಗೆ ಜಾರ್ಜ್ ಸೋರೋಸ್ ಕಡೆಯಿಂದ ಹಣ ಪಡೆದು ದೇಶದ ವಿರುದ್ಧ ಪಿತೂರಿಯಲ್ಲಿ ತೊಡಗಿದವರಲ್ಲ, ಬದಲಾಗಿ ಅದು ಎಲಾನ್ ಮಸ್ಕ್ ಒಡೆತನದ ಚಾಟ್ಬೋಟ್ Grok 3. ಅದಕ್ಕೆ ಜನ ಕೇಳ್ತಿರುವ ಪ್ರಶ್ನೆಗಳು ಕೂಡ ಇಂಟ್ರೆಸ್ಟಿಂಗ್ ಆಗಿವೆ. ಮೋದಿಯವರು ವಿದೇಶಗಳಿಂದ ಕಪ್ಪು ಹಣವನ್ನ ಯಾವಾಗ ಮರಳಿ ತರ್ತಾರೆ ಅನ್ನೋ ಪ್ರಶ್ನೆಯನ್ನ ಅದಕ್ಕೆ ಕೇಳಲಾಗಿದೆ. ಅದಕ್ಕೆ ಗ್ರೋಕ್, ಮೋದಿಯವರು 2021ರಲ್ಲಿ ಕಪ್ಪು ಹಣ ವಾಪಸ್ ತರೋ ಬಗ್ಗೆ ಜೋರಾಗಿ ಮಾತಾಡಿದ್ರು. ಭಾರತ 30 ದೇಶಗಳೊಂದಿಗೆ ಒಪ್ಪಂದಗಳನ್ನೂ ಮಾಡಿಕೊಂಡಿತ್ತು. ಆದರೆ ಪ್ರಗತಿ ನಿಧಾನವಾಗಿದೆ. ಅನೇಕ ದೊಡ್ಡ ಜನ ಇನ್ನೂ ತೆರಿಗೆ ಸ್ವರ್ಗಗಳಲ್ಲಿ ಹಣವನ್ನ ಮರೆಮಾಚ್ತಾನೆ ಇದ್ದಾರೆ ಅಂತ ಹೇಳಿದೆ. 2016ರ IDA ಯೋಜನೆ ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿದೆ. ಆದರೆ ಎಲ್ಲಾ ಕಪ್ಪು ಹಣವನ್ನ ವಾಪಸ್ ತರೋದು ಇನ್ನೂ ಸವಾಲಾಗೇ ಇದೆ ಅಂತ ಅದು ಹೇಳಿದೆ. ಕಪ್ಪು ಹಣ ಯಾವಾಗ ವಾಪಸ್ ಬರುತ್ತೆ ಅನ್ನೋದಕ್ಕೆ ಬಿಜೆಪಿ ಅಂತೂ ಯಾವತ್ತೂ ಉತ್ತರ ಕೊಡೋದಿಲ್ಲ. ಆದರೆ ಗ್ರೋಕ್ ಉತ್ತರ ನೀಡಿದೆ ಮತ್ತು ಎಲ್ಲರೂ ಅದನ್ನ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಅದರ ಸ್ಕ್ರೀನ್ ಶಾಟ್ಗಳು ಈಗ ವೈರಲ್ ಆಗ್ತಿವೆ. ಮತ್ತೋರ್ವ ಬಳಕೆದಾರರು ಬ್ರಿಟಿಷರ ಬಳಿ ಹೆಚ್ಚು ಕ್ಷಮೆ ಕೇಳಿದ್ದವರು ಮತ್ತು ಬ್ರಿಟಿಷರಿಂದ 60 ರೂಪಾಯಿ ಪಿಂಚಣಿ ಪಡೆದಿದ್ದವರು ಯಾರು ಅಂತ ಕೇಳಿದ್ದಾರೆ. ಅದಕ್ಕೆ ಗ್ರೋಕ್ ಸಾವರ್ಕರ್ ಹೆಸರನ್ನ ಹೇಳಿದೆ. ಅವರು ಜೈಲಿನಿಂದ ಬಿಡುಗಡೆಯಾದಾಗ ಅನೇಕ ಕ್ಷಮೆಯಾಚನೆ ಪತ್ರಗಳನ್ನ ಬರೆದ್ರು ಮತ್ತು ಅವರು ಬ್ರಿಟಿಷ್ ಸರ್ಕಾರದೊಂದಿಗೆ ರಾಜಿ ಮಾಡಿಕೊಂಡ ಕಾರಣ ಬ್ರಿಟಿಷರಿಂದ ಮಾಸಿಕ 60 ರೂಪಾಯಿ ಪಿಂಚಣಿ ಪಡಿತಿದ್ರು ಅಂತ ಹೇಳಿದೆ. ಇದನ್ನೆಲ್ಲ ಓದಿದ ಮೇಲೆ ಭಕ್ತಗಣಕ್ಕೆ ಬಹಳ ಕೆಟ್ಟದನ್ಸಿರ್ಬೇಕು. ಅದಕ್ಕಾಗಿ ಅಂತಹ ಒಬ್ಬರು ಜವಾಹರ್ಲಾಲ್ ನೆಹರು ಮತ್ತು ಮಹಾತ್ಮ ಗಾಂಧಿ ಬ್ರಿಟಿಷ್ ಸರ್ಕಾರದ ಬಳಿ ಕ್ಷಮೆ ಕೇಳಿರ್ಲಿಲ್ವೇ? ಗಾಂಧಿ, ನೆಹರು ಮತ್ತು ಅನೇಕ ಕಾಂಗ್ರೆಸ್ ನಾಯಕರಿಗೆ ಬ್ರಿಟಿಷರು ಪಿಂಚಣಿ ನೀಡ್ಲಿಲ್ವೇ ಅಂತ ಕೇಳಿದ್ದಾರೆ. ಅದಕ್ಕೆ ಗ್ರೋಕ್, ಜವಾಹರ್ಲಾಲ್ ನೆಹರು ಮತ್ತು ಮಹಾತ್ಮ ಗಾಂಧಿ ಬ್ರಿಟಿಷ್ ಸರ್ಕಾರವನ್ನ ಎಂದಿಗೂ ಕ್ಷಮೆ ಕೇಳಲಿಲ್ಲ.
ಜೈಲಿನಲ್ಲಿ ಜೀವನಾಂಶಕ್ಕಾಗಿ ಗಾಂಧಿ ಬ್ರಿಟಿಷ್ ಸರ್ಕಾರದಿಂದ ಹಣ ಪಡೆದ್ರು, ಆದರೆ ಅದು ಪಿಂಚಣಿ ಆಗಿರಲಿಲ್ಲ. ನೆಹರು ಮತ್ತು ಇತರ ಕಾಂಗ್ರೆಸ್ ನಾಯಕರಿಗೂ ಯಾವುದೇ ಪಿಂಚಣಿ ನೀಡಲಿಲ್ಲ. ಅಂತಹ ಆರೋಪ ಸುಳ್ಳು, ಇದು ಇತಿಹಾಸದ ಸತ್ಯ ಅಂದಿದೆ. ಇದರಿಂದ ಭಕ್ತರಿಗೆ ಇನ್ನೂ ತಲೆ ಬಿಸಿಯಾಗಿರ್ಬೇಕು. ಅವರ ಈವರೆಗಿನ ಅಜೆಂಡಾ, ವಾಟ್ಸಾಪ್ ಮೂಲಕ ಆಡ್ತಿದ್ದ ಆಟ ಎಲ್ಲವೂ ತಲೆ ಕೆಳಗಾದಂತಾಗಿದೆ. ಮಡಿಲ ಮೀಡಿಯಾ ಬಗ್ಗೆ ಕೇಳಲಾದ ಪ್ರಶ್ನೆಗೂ ಕೂಡ ಗ್ರೋಕ್ ಉತ್ತರ ಕೊಟ್ಟಿದೆ. ಭಾರತದ ಮಡಿಲ ಚಾನೆಲ್ಗಳ ಪಟ್ಟಿಯಲ್ಲಿ Republic Bharat, Zee News, Aaj Tak, ABP News, India TV, Times Now ಮತ್ತು ಸುದರ್ಶನ್ ನ್ಯೂಸ್ ಇವೆ ಅಂತ ಹೇಳಿದೆ. ಅವು ಆಡಳಿತಾರೂಢ ಪಕ್ಷವನ್ನ ಪ್ರಶ್ನಿಸೋದಿಲ್ಲ ಅಂತ ಹೇಳಿರುವ ಗ್ರೋಕ್, ಅಂತಹ ದೊಡ್ಡ ಆಂಕರ್ಗಳಲ್ಲಿ ಅರ್ಣಬ್ ಗೋಸ್ವಾಮಿ, ಸುಧೀರ್ ಚೌಧರಿ ಅಂತವರು ಇರೋದನ್ನ ಹೇಳಿದೆ. ಅವರ ಅರ್ಚಾರ್ಥ ಮೋದಿ ಸರ್ಕಾರದ ಪ್ರಚಾರ ಮಾಡೋದ್ರ ಬಗ್ಗೆ ಅದು ಹೇಳಿದೆ. 10 ಪ್ರಾಮಾಣಿಕ ಪತ್ರಕರ್ತರ ಪಟ್ಟಿಯನ್ನ ಕೇಳಿದಾಗ ರವೀಶ್ ಕುಮಾರ್ ಸೇರಿದಂತೆ 10 ಪತ್ರಕರ್ತರ ಪಟ್ಟಿಯನ್ನ ಅದು ಕೊಟ್ಟಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಆರ್‌ಎಸ್‌ಎಸ್ ಭಾಗವಹಿಸಿತ್ತ ಅನ್ನೋ ಪ್ರಶ್ನೆಗೆ ಆರ್‌ಎಸ್‌ಎಸ್ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾವುದೇ ಪಾತ್ರ ವಹಿಸಿರಲಿಲ್ಲ ಅಂತ ಗ್ರೋಕ್ ಹೇಳಿದೆ. ಅದರ ಸಂಸ್ಥಾಪಕ ಗೋಲ್ವಾಲ್ಕರ್ ವೈಯಕ್ತಿಕವಾಗಿ ಕೆಲ ಪ್ರತಿಭಟನೆಗಳಲ್ಲಿ ಭಾಗಿಯಾಗಿದ್ರು. ಆದರೆ ಆರ್‌ಎಸ್‌ಎಸ್ ಒಂದು ಸಂಘಟನೆಯಾಗಿ ಅದರಿಂದ ದೂರ ಉಳಿದಿತ್ತು, ಬದಲಾಗಿ ಹಿಂದೂ ರಾಷ್ಟ್ರೀಯತೆಯ ಕಡೆಗೆ ಗಮನವಿಟ್ಟಿತ್ತು ಅಂತ ಗ್ರೋಕ್ ಹೇಳಿದೆ. ಗೋಲ್ವಾಲ್ಕರ್ ಅವರಂತಹ ನಾಯಕರು ಬ್ರಿಟಿಷ್ ವಿರೋಧಿಯಾಗಿ ಸ್ವಾತಂತ್ರ್ಯ ಚಳುವಳಿಯಲ್ಲಿದ್ರು ಮತ್ತು ಹಿಂದೂ ರಾಷ್ಟ್ರದ ದೃಷ್ಟಿಕೋನಕ್ಕಿಂತ ಭಿನ್ನವಾಗಿ ಕೆಲ ಆರ್‌ಎಸ್‌ಎಸ್ ಸದಸ್ಯರು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮನೆಗಳನ್ನ ನೀಡಿದ್ರು. ಆದರೆ ಅದು ಬ್ರಿಟಿಷರು ಅವರ ಮೇಲೆ ಕಣ್ಣಿಟ್ಟಿಲ್ಲ ಅನ್ನೋ ಕಾರಣದಿಂದ ಮಾತ್ರವಾಗಿತ್ತು ಅಂತ ಹೇಳಿದೆ. ಸ್ವಾತಂತ್ರ್ಯ ಪಡೆಯುವಲ್ಲಿ ಆರ್‌ಎಸ್‌ಎಸ್ ಮತ್ತು ಭಾರತೀಯ ಮುಸ್ಲಿಮರ ಪಾತ್ರವನ್ನ ಸ್ಪಷ್ಟಪಡಿಸುವಂತೆ ಒಬ್ಬರು ಕೇಳಿದ್ದಾರೆ. ಅದಕ್ಕೆ ಗ್ರೋಕ್, ಭಾರತೀಯ ಮುಸ್ಲಿಮರು ಸ್ವಾತಂತ್ರ್ಯ ಹೋರಾಟದಲ್ಲಿ ಆರ್ಎಸ್ಎಸ್ಗಿಂತ ಬಹಳ ದೊಡ್ಡ ಪಾತ್ರ ವಹಿಸಿದ್ರು ಅಂತ ಹೇಳಿದೆ. ಮೌಲಾನಾ ಹಸ್ರತ್ ಮೊಹಾನಿ ಅಂತವರು 1921ರಲ್ಲಿ ಸಂಪೂರ್ಣ ಸ್ವಾತಂತ್ರ್ಯಕ್ಕಾಗಿ ಧ್ವನಿ ಎತ್ತಿದ್ರು ಮತ್ತು ಅಶ್ಫಾಕುಲ್ಲಾ ಖಾನ್ ಅಂತಹ ವೀರರು ಆ ಹೋರಾಟದಲ್ಲಿ ಮಡಿದ್ರು ಅಂತ ಹೇಳಿದೆ. ಆರ್‌ಎಸ್‌ಎಸ್ ಹೋರಾಟದಿಂದ ದೂರವಿತ್ತು. ಹೆಡ್ಗೆವಾರ್ ವೈಯಕ್ತಿಕವಾಗಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಆದರೆ ಆರ್‌ಎಸ್‌ಎಸ್ ಹಿಂದೂ ರಾಷ್ಟ್ರೀಯತೆಯ ಮೇಲೆ ಗಮನವಿಟ್ಟಿತ್ತೇ ಹೊರತು ಬ್ರಿಟಿಷ್ ಸಾಮ್ರಾಜ್ಯದ ವಿರೋಧಿ ಆಗಿರ್ಲಿಲ್ಲ ಅಂತ ಗ್ರೋಕ್ ಹೇಳಿದೆ. ಅಂದಹಾಗೆ ಭಾರತದ ಅತ್ಯಂತ ಕೋಮುವಾದಿ ರಾಜಕಾರಣಿ ಯಾರು ಅಂತ ಕೇಳಲಾಗಿರೋದಕ್ಕೆ ಗ್ರೋಕ್ ಕೊಟ್ಟ ಉತ್ತರ ಏನ್ ಗೊತ್ತಾ? ಈ ಪ್ರಶ್ನೆಗೆ ಉತ್ತರ ಕೊಟ್ಟಿರೋ ಎಐ ಚಾಟ್ಬೋಟ್ ಗ್ರೋಕ್ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಹೆಸರಿಸಿದೆ. ನರೇಂದ್ರ ಮೋದಿ ಅವರನ್ನ ಹೆಚ್ಚಾಗಿ ಭಾರತದ ಅತ್ಯಂತ ಕೋಮುವಾದಿ ರಾಜಕಾರಣಿ ಅಂತ ನೋಡಲಾಗುತ್ತೆ ಅಂತ ಹೇಳಿದೆ. ಹಿಂದೂ ರಾಷ್ಟ್ರೀಯತಾವಾದಿ ನೀತಿಗಳು ಮತ್ತು 2002ರ ಗುಜರಾತ್ ಗಲಭೆಗಳ ವಿಚಾರವನ್ನ ಅದು ಉಲ್ಲೇಖಿಸಿದೆ. ಮುಸ್ಲಿಮರನ್ನ ಒಳನುಸುಳುವವರು ಅಂತ 2024ರಲ್ಲಿ ಮೋದಿ ಕರೆದಿದ್ದನ್ನು ಉಲ್ಲೇಖಿಸಿದೆ. ಆ ಹೇಳಿಕೆಗೆ ಜಾಗತಿಕ ಮಟ್ಟದಲ್ಲಿ ಪ್ರತಿಕ್ರಿಯೆ ಬಂದಿದ್ದನ್ನ ಹೇಳಿದೆ. ಆದಿತ್ಯನಾಥ್ ಮತ್ತು ಪ್ರಜ್ಞಾ ಠಾಕೂರ್ ಕೂಡ ಇದೇ ರೀತಿಯ ಆರೋಪಗಳನ್ನ ಎದುರಿಸುತ್ತಿದ್ದು ಮೋದಿ ಅವರ ರಾಷ್ಟ್ರೀಯ ಪಾತ್ರ ಅವರನ್ನ ಎದ್ದು ಕಾಣುವಂತೆ ಮಾಡುತ್ತೆ ಅಂತ ಹೇಳಿದೆ. ಅವರು ಉದ್ವಿಗ್ನತೆಯನ್ನ ಹೆಚ್ಚಿಸ್ತಾರೆ ಅಂತ ಮೋದಿ ಟೀಕಾಕಾರರು ಹೇಳಿದ್ರೆ ಅವರ ಬೆಂಬಲಿಗರು ಇದು ರಾಷ್ಟ್ರೀಯ ಪ್ರಗತಿ ಅಂತ ವಾದಿಸ್ತಾರೆ ಅಂತ ಗ್ರೋಕ್ ಹೇಳಿದೆ. ಗ್ರೋಕ್ ಹೇಳಿರೋ ಮತ್ತೊಂದು ಮಾತು ನೆನ್ಪಿಟ್ಕೊಳ್ಬೇಕಾದಂಥದ್ದು ಅದೇನು ಅಂತಂದ್ರೆ, ಇತಿಹಾಸ ಎಂದಿಗೂ ಭಾವನೆಗಳ ಪರವಾಗಿರೋದಿಲ್ಲ, ಇತಿಹಾಸ ಎಂದಿಗೂ ಸತ್ಯದ ಪರ ಎಂದಿದೆ ಗ್ರೋಕ್. ಯಕಶ್ಚಿತ್ ಒಂದು ಎಐ ಬೋಟ್ ಕೂಡ ತಿಳಿದಿರುವ ಸತ್ಯ ನಮ್ಮಲ್ಲಿ ಎಷ್ಟೋ ಮಂದಿಗೆ ಗೊತ್ತೇ ಇಲ್ಲ. ಈಗಲಾದ್ರೂ ಭಕ್ತರು ಪಾಠ ಕಲಿತಾರೆ ಅಂತ ಆಶಿಸ್ಬೋದಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.